ಮಸ್ಕಿ.
ಮಸ್ಕಿ ಮಸ್ಕಿ ಪಟ್ಟಣದಲ್ಲಿ ಆ, Lingasugur Sindhanur N H one fifty ಏನು ಚಾಮರಾಜನಗರದಿಂದ ಬೀದರ್ವರೆಗೆ N H one fifty A ರಸ್ತೆ ಇದೆ. ಈ ರಸ್ತೆ ಮಸ್ಕಿ ಪಟ್ಟಣದ ಮಧ್ಯಭಾಗದಲ್ಲಿ ಹಾದು ಹೋಗ್ತಾ ಇತ್ತು. ಸೊ ಈ ಒಂದು ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಸರ್ಕಾರದ ನಿರ್ದೇಶನದಂತೆ NHI ಅವರು ಏನೇನು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿತ್ತು, ಆ ಎಲ್ಲ ಸೂಕ್ತ ಕ್ರಮವನ್ನ ಕೈಗೊಂಡು, ಜೊತೆಗೆ ಆ, ಈ ಒಂದು ರಸ್ತೆ ಅಗಲೀಕರಣಕ್ಕೆ ಏನು ತಂದಿರುವಂತ ಸ್ಟೇ ನವೆಂಬರ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಕ್ತಾಯವಾಗಿತ್ತು. ಆ ಒಂದು ಸ್ಟೇನಲ್ಲಿ ಏನ್ ನಿರ್ದೇಶನ ನೀಡಿತ್ತು ಅಂತ ಹೇಳಿದ್ರೆ, ಆ, ಈ ಒಂದು ಪಟ್ಟಣ ಪುರಸಭೆಯ ಒಂದು ಮುಖ್ಯ ಅಧಿಕಾರಿಗಳಿಗೆ ಏನು ನವೆಂಬರ್ ನಾಲ್ಕನೇ ತಾರೀಕು ಸಂಬಂಧಪಟ್ಟಂತ ನಾಲ್ಕನೇ ತಾರೀಕೊಳಗೆ ಅವರಿಗೆ ಸೂಕ್ತವಾದಂತ ಒಂದು ತಿಳುವಳಿಕೆಯನ್ನ ಕೊಟ್ಟು, ನೋಟಿಸ್ ಅನ್ನ ಕೊಟ್ಟು, ಆ ಮುಂದಿನ ಒಂದು ಅಲ್ಲಿ ನೋಟಿಸ್ ಕೊಡೋವರೆಗೂ ಕೂಡ ಒಂದು ಸ್ಟೇಟಸ್ ಅಂತ ಹೇಳಿ ಸ್ಟೇ ಇತ್ತು. ಅದು ನವೆಂಬರ್ ನಾಲ್ಕಕ್ಕೆ ಮುಕ್ತಾಯವಾಗಿ ನಾವು ಇವತ್ತು ಡಿಸೆಂಬರ್ ಐದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೇವೆ. ಅದರಂತೆ ಏನ್ ಕೋರ್ಟ್ ನಿರ್ದೇಶನ ಇದೆ, ಆ ನಿರ್ದೇಶನದಂತೆ ಸಂಬಂಧಪಟ್ಟಂತ ಏನ್ ಬಾಧಿತರಿಗೆ ಒಂದು ಆ, ಸಂಬಂಧಪಟ್ಟಂತ ಮುಖ್ಯ ಅಧಿಕಾರಿಗಳು ಏನು ಪುರಸಭೆಯವರು ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅದರ ಅದರ ಹಿನ್ನೆಲೆಯಲ್ಲಿ ಕೋರ್ಟ್ನ ನಿರ್ದೇಶನದಂತೆ ನಾವಿವತ್ತು ಸಾರ್ವಜನಿಕರಿಗೆ, ಮಸ್ಕಿ ಪಟ್ಟಣದ ಸಾರ್ವಜನಿಕರಿಗೆ ಒಂದು ತಿರುಗಾಡ್ಲಿಕ್ಕೆ, ಓಡಾಡ್ಲಿಕ್ಕೆ, ವಾಹನಗಳ ಸುಗಮ ಸಂಚಾರಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಇನ್ನು ರಸ್ತೆ ಅಗಲೀಕರಣ ತಡೆ ಇತ್ತು, ಅದೆಲ್ಲವನ್ನ ಇವತ್ತು ನಾವು ಸರಿಪಡಿಸಿ ಒಂದು ರಸ್ತೆ ಅಗಲೀಕರಣವನ್ನು ಆರ- ಆರಂಭಿಸ್ತಾ ಇದ್ದೇವೆ. ಹಾಗಾಗಿ ಇದೆಲ್ಲವೂ ಕೂಡ ಸಾರ್ವಜನಿಕರ ಒಳಿತಿಗಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಮಸ್ಕಿ ಪಟ್ಟಣದಲ್ಲಿರುವಂತ ಎಲ್ಲಾ ಸಾರ್ವಜನಿಕರು ಏನು ಆ- ಆ ಒಂದು ರಸ್ತೆ ಬದಿಯಲ್ಲಿ ಇಟ್ಟಿರ್ತಕ್ಕಂತ ಪೆಟ್ಟಿ ಅಂಗಡಿಗಳನ್ನ, ಸಣ್ಣ ಸಣ್ಣ ಮಳಿಗೆಗಳನ್ನ ಕೂಡ್ಲೆ ನೀವು ತೆಗೆದುಕೊಂಡು ಈ ಒಂದು ರಸ್ತೆ ಅಗಲೀಕರಣಕ್ಕೆ ಎಲ್ಲರೂ ಸಹಕರಿಸಬೇಕಂತ ಹೇಳಿ ತಾಲೂಕು ಆಡಳಿತದ ವತಿಯಿಂದ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸರ್, ಎಷ್ಟು ಮೀಟ್ರ್ ಕಟ್ ಮಾಡ್ಬೇಕಂತ ಆದೇಶ ಇತ್ತು ಮತ್ತೆ ಎಷ್ಟು ಈ ಭಾಗ ಎಷ್ಟು?
ಸೊ ಈಗ ಸದ್ಯಕ್ಕೆ ಎನ್ ಎಚ್ ಐ ಒಂದು ರೂಲ್ಸ್ ಪ್ರಕಾರ ಸೆಂಟರ್ ಪಾಯಿಂಟ್ ಇಂದ ಇಪ್ಪತ್ತೆರಡು ಪಾಯಿಂಟ್ ಫೈವ್ ಜೀರೋ ಇದೆ. ಆದ್ರೆ ಸೊ ನಾವು ಇಪ್ಪತ್ತೆರಡು ಪಾಯಿಂಟ್ ಫೈವ್ ಜೀರೋ ಮಾಡ್ತಾ ಇಲ್ಲ, ಹದಿನೈದು ಪಾಯಿಂಟ್ ಫೈವ್ ಜೀರೋ ಮಾಡ್ತಾ ಇದೀವಿ ಮೀಟರ್, ಹದಿನೈದು ಮೀಟರ್, ಹದಿನೈದು point five zero metre centre ಇಂದ ನಾವು ಮಾಡ್ತಾ ಇದೀವಿ.
ಐದು ಮೀಟರ್. ಹ್ಮ್.
ಸೊ ನಾವ್ ಇನ್ನೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಕೊಡ್ಲಾರ್ದೆ ಅವ್ರಿಗೆ ಏಳುವರೆ ಫೀಟ್, ಏಳುವರೆ ಮೀಟರ್ ನಾವಿನ್ನೂ ಅಗಲೀಕರಣಕ್ಕೆ ಕೈ ಹಾಕಿಲ್ಲ. ಹಾಗಾಗಿ ಇರುವಂತ ಒಂದು ಸೆಂಟರ್ ಪಾಯಿಂಟ್ ಇಂದ, ಮಧ್ಯ ರಸ್ತೆಯ ಸೆಂಟರ್ ಪಾಯಿಂಟ್ ಇಂದ ಹದಿನೈದು ಹದಿನೈದು ಪಾಯಿಂಟ್ ಫೈವ್ ಮೀಟರ್ ಮಾತ್ರ ನಾವು ಅಗಲೀಕರಣವನ್ನ ಮಾಡಿ ಈ ಒಂದು ಕೆಲಸಕ್ಕೆ ಎಲ್ಲರೂ ಕೂಡ ಸಹಕರಿಸ್ಬೇಕಂತ ಹೇಳಿ ತಾಲೂಕು ಆಡಳಿತ ಮಸ್ಕಿ ಪಟ್ಟಣದ ಎಲ್ಲ ನಾಗರಿಕರಲ್ಲಿ, ಹಿರಿಯರಲ್ಲಿ ಈ ಸಂದರ್ಭದಲ್ಲಿ ಕೋರ್ತಾ ಇದೆ.
ಸರ್, ಯಾರ್ಯಾರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ?
ಸೊ ಇದಕ್ಕೆ ಸಂಬಂಧಪಟ್ಟಂತ N H I A W ಅವರು ಇದ್ದಾರೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎ ಡಬ್ಲ್ಯೂ ಅವರು ಇದ್ದಾರೆ ನಮ್ಮ ಜೊತೆ, ಮತ್ತು ಪುರಸಭೆಯ ಮುಖ್ಯ ಅಧಿಕಾರಿಗಳಿದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಪೊಲೀಸ್ ಬಂದನ್ನ ಬಂದೋಬಸ್ತ್ ವಹಿಸಲಿಕ್ಕೆ ನಮ್ಮ ಸಿ ಪಿ ಐ ಮಸ್ಕಿ ಅವರು ಬಾಲಚಂದ್ರ ಲಕ್ಕಮ್ಮ ಅವರು ಕೂಡ ಇದ್ದಾರೆ. ಸೊ ಎಲ್ಲ ಒಂದು ನೇತೃತ್ವದಲ್ಲಿ ನಾವು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದೀವಿ.
Thank you sir. ಹ್ಞೂ, ಸ್ಟಾರ್ಟ್.
ಸರ್, ನಾ ಬಸಯ್ಯ ಸ್ವಾಮಿ ಅಂತ ಸರ್, ಮಸ್ಕಿ ಗ್ರಾಮದವರು.
ಹ್ಞೂ.
ಇದು ನಮ್ಮ ಜಮೀನು ಸರ್, ಈ ರಸ್ತೆಗೆ ಹೊಂದಿಕೊಂಡ ಐತೆ ಸರ್. ಇದು ಇರೋದು ಮೊದಲು ಸರ್ಕಾರದ ಆಸ್ತಿ. ಅವರು ಅವರು ದಾಖಲಾತಿ ಪ್ರಕಾರ ಇಪ್ಪತ್ನಾಲ್ಕು ಫೀಟ್ ಸರ್. ಈಗ ಒಮ್ಮೆದೊಮ್ಮೆಲೆ ನಮ್ಮದು ಐವತ್ತು ಫೂಟ್ ಐತೆ, ನೂರು ಫೂಟ್ ಐತೆ ಅಂತ ಬಂದು ಹಿಂಗೆ ಮಾಡಕತ್ತಾರೆ ಸರ್. ಅದು ಮ- ಮೊನ್ನೆ ಸರ್, ಎಲ್ಲ ಮಸ್ಕಿ ನಾಗರಿಕರು ನಾನೆಲ್ಲರೂ ಕೂಡಿ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಇದಕ್ಕೆ ಅರ್ಜಿ ಕೊಟ್ಟು ಸರ್.
ಮೂರೇ ನಿಮಿಷ ಟೈಮ್ ಇರೋದು.
ಅದ್ರ ವಿರುದ್ಧ ಸ್ಟೇ ಐತೆ ಸರ್. ಸ್ಟೇದಾಗ ಏನು ಸರ್, ಸ್ಟೇಟಸ್ ಕೋ ಐತೆ ಸರ್. ಇಲ್ಲಿ ತನಕ ಒಟ್ಟು ಅದು ಏನಪ್ಪ ಅಂದ್ರೆ ಕಂಟಿನ್ಯೂ ಸ್ಟೇಟಸ್ ಕೋ ಕಂಟಿನ್ಯೂ ಅಂತ. ಇವರು ಪೊಲೀಸ್ ಅಧಿಕಾರಿಗಳು ಮತ್ತೆ ಮತ್ತೆ ಅವ್ರು ಯಾರು ಹಿರಿಯ ಅಧಿಕಾರಿಗಳು, ಗುತ್ತೇದಾರರು ಇವಂಗೆಲ್ಲ ಆಗಿ ಒಂದು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಈ ಸ್ಥಳೀಯ ಚೀಫ್ ಆಫೀಸರ್ ಅದಾರಲ್ಲ ಸರ್, ಅವರು ಕೇವಲ ಸರ್ಕಾರದ ಸೇವಕರಲ್ಲ, ಗುತ್ತೇದಾರರ ಒಂದು ಅಧೀನದಾಗ, ಒಂದು ಹಿರಿಯ ಅಧಿಕ ಇವರು ರಾಜಕಾರಣಿ ಅಧೀನದಾಗ ಕೆಲಸ ಮಾಡಕತ್ತಾರೆ. ಮತ್ತೆ ನಾನು ಇದ್ರ ವಿರುದ್ಧ ಮತ್ತೆ ಹೈಕೋರ್ಟಿಗೆ ಕಂಟೆಂಪ್ಟ್ ಆಫ್ ಕೋರ್ಟು ಪೊಲೀಸರ ಮೇಲೆ, ತಹಸೀಲ್ದಾರ್ ಸಾಹೇಬ್ರ ಮ್ಯಾಗ ಮತ್ತೆ ಚೀಫ್ ಆಫೀಸರ್ ಮ್ಯಾಗ, ಇಡೀ ಸಿಬ್ಬಂದಿ ಏನು ಬಂದೈತೆ ಆ ವ್ಯಾನ್ ಎಲ್ಲ ವಿಡಿಯೋ ಮಾಡ್ಕೊಂಡು ನಾನು ಹೈಕೋರ್ಟಿಗೆ ಕಂಟೆಂಪ್ಟ್ ಹಾಕಿ ಸರ್, ನ್ಯಾಯಾಂಗದಿಂದಲೇ ಸರ್, ಇದು ಕೋರ್ಟ್ ಕಂಟೆಂಪ್ಟ್ ಹಾಕಿ ಸರ್, ನಾನು ಹೈಕೋರ್ಟಿಗೆ ಹಾಕ್ತೇನೆ ಸರ್. ಎಲ್ಲ ಓಟು ಎಲ್ಲ ವಿಡಿಯೋ ಮಾಡ್ಕೊಂಡು ನಾನು ದಾಖಲಾತಿ ಅದೇ ಸರ್. ನಾನು ಕೋ ನಾನು ದಾಖಲಾತಿ ಇದ್ರು ಕೂಡ ನಾನು ಸರ್ ಪಿ ಎಲ್ ಡೈರೆಕ್ಷನ್ ಆಗಿದೆ ಸರ್. ಪಿ ಎಲ್ ಇಲ್ಲಿ ಇದ್ರ ಸರ್, ಪಿ ಎಲ್ ಹಾಕ್ಯಾರ ಸರ್. ಇಲ್ಲಿ ಬರ್ರಿ, ಬರ್ರಿ ನಾಗಪ್ಪನವ್ರೆ. ಇಲ್ಲ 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 ಬರ್ರಿ. ಪಿ ಎಲ್ ಹಾಕ್ಯಾರ ಸರ್, ಇಲ್ಲ ನಾಲ್ಕು ಜನ ಕೂಡಿ. ಅದಕ್ಕೂ ಸರ್ ಇವತ್ತಿಗೆ ಪರಿಶೀಲನೆ ಮಾಡಿ
ಇಲ್ಲ, ಎಷ್ಟು ಮಾಡಬೇಕಾಗಿತ್ತು, ಎಷ್ಟು ಒತ್ತುವರಿ ಆಗಿದೆ ಅದ್ರ ಪ- ಅದು ಮಾತ್ರ.
ಒತ್ತುವರಿ ನೋಡಿ ಸರ್, ಇರೋದು ಇಪ್ಪತ್ನಾಲ್ಕು ಫೀಟ್ ಸರ್.
ಹ್ಞೂ ಹ್ಞೂ
ಎಪ್ಪತ್ತಾರು ಫೀಟ್ ಒತ್ತುವರಿ ಮಾಡಕತ್ತಾರೆ ಸರ್. ಇರೋದ ನಾವೇನಂತೀವಿ, ಇಪ್ಪತ್ನಾಲ್ಕು ಫೀಟ್ ಐತೆಪ್ಪ, ಉಳ್ದು ನೀವು ಪರಿಹಾರಧನ ಕೊಡ್ರಿ ಅಥವಾ ಅದನ್ನ ಕೆಲಸ ಸ್ಟಾಪ್ ಮಾಡಿದ್ರೆ ಇವತ್ತಿಗೆ ಪ್ರೈಮ್ ಮಿನಿಸ್ಟರ್ ತನಕ ನಾವು ಪ- ಇದು ಮಾಡಿದ್ರೆ ಏನು ಇದಾಗಿಲ್ಲ ಸರ್.
ಹ್ಞೂ ಹ್ಞೂ.
ಈಗ ಕೋರ್ಟ್ ಆರ್ಡರ್ ಕೋರ್ಟ್
ಕೋರ್ಟ್ ಆರ್ಡರ್ ಇದ್ರೂ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಈಗ ಏ ಈಗ ಏನು ಈಗ ಈಗ ಏನು ಹೇಳ್ಬೇಕಂತೀರಿ ನೀವು?
ದೌರ್ಜನ್ಯ, ಕೋರ್ಟಿಗೆ ಬೆಲೆ ಇಲ್ಲ ಸರ್.
ಈಗ ಏನ ಸರ್, ಈಗ ಇವರು ಎಲ್ಲ ಪೊಲೀಸ್ ಅಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರು, ಚೀಫ್ ಆಫೀಸರ್ ಕೂಡಿ ಇದನ್ನ ನಮ್ಮ ಮೇಲೆ ಗುಂಡಾಗಿರಿ
ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಹಾಂ, ಈಗ
ಸರ್. ಈಗ ನಮ್ಮದು ಎಪ್ಪತ್ತಾರು ಫೀಟ್ ಭೂಸ್ವಾಧೀನ ಮಾಡ್ಕೋಬೇಕು ಸರ್. ಎಪ್ಪತ್ತಾರು ಫೀಟ್ ಭೂಸ್ವಾಧೀನ, ಅದೊಂದು ಇಪ್ಪತ್ನಾಲ್ಕು ಫೀಟ್ ಅದು ಕೂಡ ಸರ್. ನೂರು ಫೀಟ್ ಭೂಸ್ವಾಧೀನ ಮಾಡ್ಕೊಂಡು ಮಾಡ್ತಾ ಬರ್ತೀನಿ ಸರ್.
ಹ್ಞೂ.
ಅವರು ಭೂಸ್ವಾಧೀನ ನಮ್ಮ ಭೂ ಪರಿಹಾರ ಕೊಡ್ಲಾರ್ದೇನೆ ಇದು ಗುಂಡಾಗಿರಿ ದೌರ್ಜನ್ಯ ಮಾಡಕತ್ತಾರೆ ಸರ್. ಇಷ್ಟ ಸರ್ ನಮ್ಮ ಬೇಡಿಕೆ.
ಆಮೇಲೆ ಕೋರ್ಟ್ ಆದೇಶ ಇದ್ರೂ ಇಷ್ಟು ದೌರ್ಜನ್ಯ ಇದೆ ಅಂದ್ರೆ ಕೋರ್ಟಿಗೆ ಏನ್ ಬೆಲೆ ಸರ್?
ಅಂದರೆ ಪ ಅದೇ ಪ ಒಟ್ಟಾರೆಯಾಗಿ ಪ ಪರಿಹಾರ ನಿಮಗೆ ಲಭಿಸಿಲ್ಲ.
ಲಭಿಸಿರಿ ಸರ್.
ಹಾಂ ಹಾಂ
ನಮಗೆಲ್ಲ ಸರ್ ಎಪ್ಪತ್ತು ವರ್ಷದ ದಾಖಲೆ ತಿಳಿದೆ ಸರ್.
ಹಾಂ
ಅವರು ಇರೋದೇ ಒರಿಜಿನಲ್ ಆಸ್ತಿ ಇಪ್ಪತ್ನಾಲ್ಕು ಫೀಟ್ ಸರ್. ಅವ್ರ ರಿಕಾರ್ಡ್ ಪ್ರಕಾರ ಸರ್, ಅವ್ರು ಪಿ ಡಬ್ಲ್ಯೂ ಟಿಕೆಟ್ ಪ್ರಕಾರ ಇಪ್ಪತ್ನಾಲ್ಕು ಸರ್.
ಹಾಂ.
ಇವೆಲ್ಲ ಫಾಲ್ಸ್ ಮಾಡ ಸರ್. ಇಪ್ಪತ್ತೆರಡು ಮೀಟ್ರ್, ಮೂವತ್ತು ಮೀಟ್ರ್, ನಲವತ್ತು ಮೀಟ್ರ್ ಅವು ಕಾನೂನುಬದ್ಧವಾಗಿ ಮಾಡಿದ್ರು ಸರ್.
ತಮ್ಮ ಹೆಸರು ಸರ್?
ಸರ್, ಬಸಯ್ಯ ಸ್ವಾಮಿ ಅಂತ ಸರ್, Maski ಗ್ರಾಮ Sir.
Okay okay thank you.